ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆ ಈ ಸಂಚು. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆ ಈ ಸಂಚು. ಸೊಂಟ ಬಳಕುವಾಗ ಉಯ್ಯಾಲೆ ಹಾಡುವಾಗ ಉಲ್ಲಾಸ ಪಡು ನೀ ಆಗ, ತುಂಟು ನಗೆಯ ಬಾಣ ನೆಟ್ಟಾಗ ನಿಂಗೆ ಜಾಣ, ನೀ ನನ್ನ ಬಂದಿ ಹಾವಾಗ. ಚಂದದ ಚಂದುಟಿ ಜೇನು ಹೀರುವ ದುಂಬಿ ಆಗುವ, ಆದರೆ ನಂತರ ಮತ್ತು ಬಂದರೆ ನಿಧನ ನಿಧನ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆ ಈ ಸಂಚು. ಏನು ಹುಡುಕುವೆ ನೀನು ನನ್ನಂದ ನೋಡಿ ಏನು, ನಂಗಿಂತ ರತಿ ಬೇಕೇನೋ? ಹೆಜ್ಜೆ ಇಡುವ ಮುನ್ನ ನಿನ್ನೋಡು ಒಮ್ಮೆ ನನ್ನ ಸನ್ನೆಯ ತಿಳಿವೋ ಚೆನ್ನ. ಎಚ್ಚರ ಎಚ್ಚರ ದೀಪವಾರಿದೆ ಕತ್ತಲಾಗಿದೆ, ಬಲ್ಲೆಯ ಜಾಣನೆ ಕದ್ದು ಓಡುವ ವಿಧಾನ ವಿಧಾನ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆ ಈ ಸಂಚು. ಜೋಕೆ ಲಾಲ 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 ಲಾಲ.